ಅಲ್ಲ, ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಗಳಾಗಿ ಅಲ್ಪಸಂಖ್ಯಾತರಿಗೆ ಹಣ ಕೊಡೋದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅದನ್ನೇ ದೊಡ್ಡದು ಮಾಡಿ ನಾನು 10,000 ಕೊಡ್ತೀನಿ ಅಂತೇಳಿ ಅಲ್ಪಸಂಖ್ಯಾತರನ್ನು ಓಲೈಸುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಇದು ಅವ್ರಿಗೆ ಶೋಭೆ ತರೋದಲ್ಲ. ಮತ್ತು ಇದರಿಂದ ಹಿಂದೂಗಳ ಆಕ್ರೋಶಕ್ಕೂ ಒಂದು ರೀತಿ ಅವಕಾಶ ಆಗುತ್ತೆ. ಈ ರೀತಿಯ ಮಾತುಗಳನ್ನು ನಾನು ಮುಖ್ಯಮಂತ್ರಿ ನಿರೀಕ್ಷೆ ಮಾಡಿರಲಿಲ್ಲ. ಈಗಾಗಲೇ ಅವರ ಹೇಳಿಕೆಯನ್ನು ಮಠಾಧಿಪತಿಗಳು ಸೇರಿ ಎಲ್ಲರೂ ಖಂಡಿಸಿದ್ದಾರೆ. ಇನ್ನಾದರೂ ಮಾತನಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾತಾಡೋದು ಒಳ್ಳೆಯದು ಅನ್ನುವಂಥ ಸಲಹೆಗಳನ್ನು ಕೂಡ ನಾನು ಇಚ್ಛೆ ಪಡ್ತೀನಿ.
ಸರ್, ಅಂದ್ರೆ ಚುನಾವಣೆ ಗಿಮಿಕ್ ಸರ್, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಮುಂದೆ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಒಂದು ಚುನಾವಣೆ ಗಿಮಿಕ್ ಸರ್ ಇದೆಲ್ಲ.
ಅಲ್ಲ, ಚುನಾವಣೆಯಲ್ಲಿ 100ಕ್ಕೆ 100 BJP ಮೋದಿಯವರ ಹೆಸರಿನಲ್ಲಿ ನಾವು ಚುನಾವಣೆ ಗೆಲ್ತೇವೆ, ಅದರಲ್ಲೇನು ಅನುಮಾನ ಬೇಡ. ಈ ರೀತಿ ಓಲೈಕೆ ರಾಜಕಾರಣದಿಂದ ನಾವೇನಾರ ಚುನಾವಣೆ ಗೆಲ್ತೇವೆ ಅನ್ನೋ ಭ್ರಮೆಯಲ್ಲಿದ್ದರೆ ಅದು ಸಾಧ್ಯ ಇಲ್ಲ. ನಿಶ್ಚಿತವಾಗಿ BJP ಪರವಾದ ವಾತಾವರಣ, ಮೋದಿಜಿಯವರ ಪರವಾದ ವಾತಾವರಣ, ನಾವು ಎಲ್ಲ ಲೋಕಸಭಾ ಕ್ಷೇತ್ರನ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. 100ಕ್ಕೆ 100 ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ವಿಶ್ವಾಸ.
ಸರ್, ಸುವರ್ಣಸೌಧದಲ್ಲಿ ವೀರ್ ಸಾವರ್ಕರ್ ಫೋಟೋವನ್ನು ತೆಗಿಲಿಕ್ಕೆ ಪ್ರಿಯಾಂಕ್ ಖರ್ಗೆ ಮುಂದಾಗಿದ್ದಾರೆ.
ಆ ಥರ ಯಾವುದೇ ಪ್ರಯತ್ನ ಮಾಡಿದ್ರೆ ರಾಜ್ಯದ ಜನನೂ ಸಹಿಸೋದಿಲ್ಲ, ಅಲ್ಲೂ ಸಹ ಆ ಥರ ಅವಕಾಶ ಇಲ್ಲ. ಆ ರೀತಿಯ ಒಂದು ಸಾಹಸಕ್ಕೆ ಕೈ ಹಾಕಬಾರ್ದು ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಿಗೆ, ಆಡಳಿತ ಪಕ್ಷಕ್ಕೆ ಸಲಹೆ ಕೊಡೋಕ್ಕೆ ಇಚ್ಛೆ
ಸರ್, ಮಂಡ್ಯ ಭ್ರೂಣ ಹತ್ಯೆ ಪ್ರಕರಣ, ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಇನ್ನೂ ತನಿಖೆ
ಈ ಭ್ರೂಣ ಹತ್ಯೆ ಪ್ರಕರಣಗಳು ಭಾಳ ಜಾಸ್ತಿ ಆಗ್ತಾ ಇದೆ. ಭಾಳ ಜನ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದು ನಿಲ್ಲಬೇಕು. ಸೊ ಅದಕ್ಕೆ ಏನೇನು ಕಾನೂನಿಂದ ಕ್ರಮ ತಗೊಳ್ಳೋಕೆ ಸಾಧ್ಯ ಇದೆ ಅಲ್ಲೆಲ್ಲ ಕ್ರಮ ತಗೊಳ್ಬೇಕು ಅನ್ನೋದು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾರೆ.
ಸರ್, ಸೋಮಣ್ಣ ಅವರು ಕಾಂಗ್ರೆಸ್ಗೆ ಹೋಗೋ ಒಂದು ಲೆಕ್ಕಾಚಾರ ಸಭೆ ಕೂಡ ಮಾಡಿದ್ದಾರೆ ಸೋಮಣ್ಣ ಅವರು.
ತುಮಕೂರಿನಲ್ಲಿ ಇವತ್ತು ಸಭೆ ನಡೆಸ್ತಾರೆ ಸರ್, ಸಮಾವೇಶ.
ಅವ್ರು ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತೀನಿ.
ಸರ್, ಬರಗಾಲಕ್ಕೆ ಇನ್ನೊಂದು ಇನ್ನು ಕೇಂದ್ರ ದುಡ್ಡು ಬಂದಿಲ್ಲ ಅಂತ ಹೇಳ್ತೀರಾ ಸರ್?
ಹಾಂ?
ಬರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೇಂದ್ರ
ಬರಗಾಲಕ್ಕೆ ಈಗಾಗಲೇ ನಮ್ಮವರೆಲ್ಲ ಹೋಗಿ ಮನವಿ ಮಾಡಿದ್ದಾರೆ, ವಿಜಯಣ್ಣನು ಹೇಳಿದ್ದಾರೆ. ಎಲ್ಲರೂ ಸೇರಿ ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಿಸ್ತೇವೆ. ಅಲ್ಲಿವರೆಗೂ ಕಾಯ್ದೇನೆ ಇಲ್ಲೇನೇನು ಅಭಿವೃದ್ಧಿ ಬರಗಾಲ ಕಾಮಗಾರಿ ತಗೋಬೇಕು, ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಿ ಪ್ರಾರಂಭ ಮಾಡಬೇಕು. ಕೇಂದ್ರ ಕಡೆ ಕೈ ತೋರಿಸ್ಕೊಂಡು ಕೈ ಕಟ್ಕೊಂಡು ಕುಂತ್ಕೊಳ್ಳೋದು ಸರಿಯಲ್ಲ. ಈಗಲಾದರೂ ತತ್ಕ್ಷಣ ಹಣ ಬಿಡುಗಡೆ ಮಾಡಿ ಬರಗಾಲ ಕಾಮಗಾರಿ ಪ್ರಾರಂಭ ಮಾಡಲಿ. ಕೇಂದ್ರದಿಂದ ಏನು ಕಾನೂನು ಚೌಕಟ್ಟಲ್ಲಿ ಕೊಡೋಕ್ಕೆ ಸಾಧ್ಯ ಇದೆ ಅದನ್ನು ಕೊಟ್ಟೇ ಕೊಡ್ತಾರೆ, ಕೊಡಿಸ್ತೇವೆ.